ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕಾರಣಗಿರಿ ಎಂಬ ಊರಿನ ಶ್ರೀ ಪ್ರಸಿದ್ಧ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರಸಿದ್ಧ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಶಿವಮೊಗ್ಗ ಮತ್ತು ಕೊಲ್ಲೂರು ಮಾರ್ಗವಾಗಿ ಬರುವಂಥ ಮಾರ್ಗದಲ್ಲಿ ಈ ದೇವಸ್ಥಾನ ಸಿಗತ್ತೆ. ತುಂಬಾ ಪ್ರಸಿದ್ಧವಾದ ದೇವಸ್ಥಾನ. ಮಲೆನಾಡಿನ ತಪ್ಪಲಲ್ಲಿ ಇರುವಂಥ ಈ ಪವಿತ್ರವಾದ ದೇವಸ್ಥಾನ ತುಂಬಾ ಪ್ರಸಿದ್ಧವಾದ ಅಂತ ಹೇಳಿದ್ರೆ ಸಾಲದು. ಇಲ್ಲಿ ಅಗಸ್ತ್ಯ ಮಹರ್ಷಿಗಳು ಈ ಸಿದ್ಧಿವಿನಾಯಕನ ಸ್ಥಾಪನೆ ಮಾಡಿ ಪೂಜೆಯನ್ನು ಪ್ರಾರಂಭಿಸಿದರು ಅಂತ ಹೇಳಲಾಗತ್ತೆ. ಅದೇ ರೀತಿ ಶ್ರೀರಾಮಚಂದ್ರರು ಕೂಡ ಈ ದೇವಾಲಯಕ್ಕೆ ಬಂದು, ಅದು ಎರಡು ಸಾರಿ ಈ ದೇವಾಲಯಕ್ಕೆ ಬಂದು ಪೂಜಿಸಿದ್ದಾರೆ ಅಂತ ಹೇಳಲಾಗತ್ತೆ. ಜೊತೆಗೆ ತಮ್ಮ ಸಹಚರರನ್ನು ಕೂಡ ಕರ್ಕೊಂಡು ಬಂದಿದ್ದರು ಅಂತ ಅನ್ನೋ ಇತಿಹಾಸ ಕೂಡ ಇಲ್ಲಿ ಇದೆ. ಇಲ್ಲಿನ ಸ್ಥಳೀಯರು ಈ ಊರಿಗೆ ಕಾರಣಗಿರಿ ಅನ್ನುವುದಕ್ಕಿಂತ ಕಾರ್ಗಡಿ ಎಂದೇ ಪ್ರಸಿದ್ಧವಾದಂಥ ದೇವಸ್ಥಾನ ಮತ್ತು ಊರು ಕೂಡ ಇದು. ನೋಡಿ, ಈಗ ನಾವು ದೇವಸ್ಥಾನದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಭಕ್ತರು ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ. ನಾವೀಗ ದೇವಸ್ಥಾನದ ಗರ್ಭಗುಡಿಯ ಸುತ್ತಲಿನ ವಾತಾವರಣವನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಕಲಾಕೃತಿ ಎಲ್ಲ, ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಗತ್ತೆ. ಅದರಲ್ಲೂ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಗ್ಲಾಸ್ ಅಂದರೆ ಗಾಜಿನಿಂದ ಅಲಂಕೃತ ವಿನ್ಯಾಸ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಹೊಳಿತಾ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆ ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇದೆ. ಭಕ್ತರು ಮಧ್ಯಾಹ್ನದ ಪ್ರಸಾದವನ್ನು ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ಆಶೀರ್ವಾದನ ತಗೊಂಡು ಹೋಗ್ಬೋದಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಲಂಕಾರಗಳು, ತುಂಬಾ ಚೆನ್ನಾಗಿದೆ. ಒಂದ್ಸರಿ ಭೇಟಿ ಕೊಡಿ. ಮತ್ತು ಅಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ಗಣಪತಿಯ ವಿಗ್ರಹಗಳನ್ನು ಪ್ರದರ್ಶನಕ್ಕೆ ಸಹ ಇಡಲಾಗಿದೆ. ಅವುಗಳನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ಮುಂದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಈ ಮೆಟ್ಲನ್ನು ಹತ್ತಿ ಮೇಲೆ ಹೋದರೆ ಪ್ರದರ್ಶನಕ್ಕಿಟ್ಟಂಥ ಗಣಪತಿಯ ವಿಗ್ರಹಗಳು ತುಂಬಾ ಇದೆ. ವಿಶೇಷವಾದ ವಿಶಿಷ್ಟವಾದ ಮರದ್ದು, ಲೋಹಗಳಿಂದ ಮಾಡಿದ್ದು, ಪ್ಲಾಸ್ಟಿಕ್ನಂಥದ್ದು ಮತ್ತು ಕೈಗಳಿಂದ ಬರೆದ ಮಹಾಗಣಪತಿಯ ವಿಗ್ರಹಗಳನ್ನು ಸಹ ಇಲ್ಲಿ ನಾವು ನೋಡ್ಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಎಷ್ಟು ನೋಡಿದ್ರೂ ಸಾಲದು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ ವಿಗ್ರಹಗಳು. ನೋಡಿದ್ರೆ ತುಂಬಾ ಖುಷಿ ಆಗತ್ತೆ. ನೋಡಿ ಇಲ್ಲಿ ಎಷ್ಟು ಥರದ ಎಷ್ಟು ವೆರೈಟಿಯ ವಿಗ್ರಹಗಳನ್ನು ನಾವಿಲ್ಲಿ ನೋಡ್ಬೋದು. ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನಿಸುತ್ತೆ. ನೋಡಿ, ಸೌತೆಕಾಯಲ್ಲಿ ಗಣಪತಿ ಮೂಡಿ ಬಂದಿದ್ದಾನೆ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ, ಖುಷಿ ಆಗತ್ತೆ ನೋಡೋಕ್ಕೆ. ನೋಡಿ ಇದೆಲ್ಲ ಚಿತ್ರಗಳು ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ವೆರೈಟಿಯಾದ ಗಣಪತಿಗಳು ಮತ್ತು ಇತರೆ ಚಿತ್ರಗಳನ್ನು ನೋಡ್ಬೋದು. ನೋಡಿ ಇಲ್ಲಿ ಪುಟಾಣಿಯಾದ ಗಣಪತಿಗಳನ್ನು ಗ್ಲಾಸ್ ಒಳಗೆ ಇಡಕ್ಕೆ ಇಡಲಾಗಿದೆ, ಯಾಕಂದರೆ ಮಕ್ಕಳ ಕೈಗೆ ಸಿಗಬಾರ್ದು ಅಂತ. ಆಮೇಲೆ ಇಲ್ಲಿ ನೋಡಿ ಗ್ಲಾಸಲ್ಲಿ ಗಣಪತಿಯ ಚಿತ್ರಣವನ್ನು ಚಿತ್ರಿಸಲಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ಲಿ.
ನೋಡಿ ಎಷ್ಟು ಚೆನ್ನಾಗಿದೆ. ರುದ್ರಾಕ್ಷಿಯಲ್ಲೂ ಕೂಡ ಗಣಪತಿಯನ್ನು ನಾವಿಲ್ಲಿ ನೋಡ್ಬೋದು. ನೋಡಿ, ಮಲಗಿರೋ ಗಣಪತಿ, ಕಲ್ಲಲ್ಲಿರೋ ಗಣಪತಿ, ಬಿಡಿಸಿರೋ ಗಣಪತಿ, ಒಂದಕ್ಕಿಂತ ಒಂದು. ನೋಡಿ, ಶಂಖದಲ್ಲಿ ಮೂಡಿರುವಂಥ ಗಣಪತಿ, ಎಲೆಯಲ್ಲಿ ಗಣಪತಿ. ನಾವು ದೇವರನ್ನು ನಾವು ಹೇಗೆ ಕಲ್ಪನೆ ಮಾಡ್ಕೋತೀವೋ ಹಾಗೆ ಅನ್ನೋ ರೀತಿಯಲ್ಲಿ ಎಷ್ಟು ಚಂದ ಚಂದ ಗಣಪತಿಗಳನ್ನು ನಾವಿಲ್ಲಿ ನೋಡ್ಬೋದು. ತುಂಬಾ ಖುಷಿ ಆಗತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಇಲ್ಲೆಲ್ಲ ಕೈಲಿ ಬಿಡಿಸಿರುವಂಥ ಗಣಪತಿಗಳನ್ನು ಕಟ್ಟಾಕಿಸಿ ಇಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ನೋಡಿ, ಮಕ್ಕಳು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಗಣಪತಿಯನ್ನು ನೋಡಿ. ದೇವರು ಅನ್ನೋಕ್ಕಿಂತ ನಮ್ಮ ಫ್ರೆಂಡು ಅನ್ನೋ ಲೆಕ್ಕದಲ್ಲಿ ನೋಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಪ್ರಮುಖವಾದ ಭಗವದ್ಗೀತೆ, ಮಹಾಭಾರತ, ವಿಷ್ಣು ಪುರಾಣದಂತಹ ಪುಸ್ತಕಗಳನ್ನು ಸಹ ಇಲ್ಲಿ ಇಟ್ಟಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಿಮಗೆ ಟೈಮ್ ಆದಾಗ ಅಥವಾ ಈ ಕಡೆ ಯಾವಾಗಲಾರು ಬಂದಾಗ ಒಂದು ಸರಿ ಇಲ್ಲಿ ದರ್ಶನ ಮಾಡ್ಕೊಂಡೋಗಿ. ಮತ್ತು ಇಲ್ಲಿ ಬಸ್ಗಳ ವ್ಯವಸ್ಥೆ ಕೂಡ ಇದೆ, ಹೆದರೋ ಅವಶ್ಯಕತೆ ಇಲ್ಲ. ಆಯಿತಾ? ಒಂದು ಸರಿ ಬಂದು ಭೇಟಿ ಮಾಡಿ ನೋಡಿ. ತುಂಬಾ thanks.